ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವರುಣ್. ಇವತ್ತು ಏನು ವಿಷಯ ಅಂತಂದರೆ, ಸರ್ವ ಕನ್ನಡಿಗರಿಗೂ ಕನ್ನಡ ಸಾಮ್ರಾಜ್ಯೋತ್ಸವದ ಶುಭಾಶಯಗಳು. ಏನಿದು ಕನ್ನಡ ಸಾಮ್ರಾಜ್ಯೋತ್ಸವ ಹೊಸ ಥರದನ್ನ ಕೇಳ್ತಿದ್ದೀವಿ ಅಂತ ಅಂದರೆ, ನಮಗೆ ಕನ್ನಡ ಎಲ್ಲಿಂದ ಬಂತು ಅಂತ ಅನ್ನೋದು ನೋಡೋದಾದರೆ, ಕದಂಬರ ಮಯೂರನಿಂದ ನಮಗೆ ಕನ್ನಡ ದೊರಕಿತು ಅನ್ನೋದನ್ನು ನಾವು ಒಂದು ಶಾಸನದಿಂದ ನೋಡ್ತೀವಿ. ಆ ಶಾಸನದಲ್ಲಿ ನಮ್ಮ ಕನ್ನಡದ ಬಗ್ಗೆ, ಕನ್ನಡದ ಮಯೂರವರ್ಮನ ಆಳ್ವಿಕೆ ಬಗ್ಗೆ, ಕದಂಬ ವಂಶದ ಬಗ್ಗೆ ನಮಗೆ ಮಾಹಿತಿಯನ್ನು ನೀಡಿದ್ದಾರೆ. ಆ ಶಾಸನ ಯಾವುದಂತ ಅಂದರೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರದ ತಾಳಗುಂದ ಶಾಸನ. ಆ ಶಾಸನದಲ್ಲಿ ನಾವು ಕನ್ನಡಿಗರು ನಾವು ಮೆಚ್ಚಬೇಕಾದಂಥ ಕೆಲಸ ಮತ್ತು ಕದಂಬರು ನಡೆದು ಬಂದಂಥ ಹಾದಿ, ಕನ್ನಡ ನಮಗೆ ಲಭಿಸಿದಂಥ ರೀತಿ, ಅದನ್ನೆಲ್ಲ ನಾವು ಆ ಶಾಸನದಲ್ಲಿ ನೋಡ್ತೀವಿ. ಆ ಶಾಸನದಲ್ಲಿ ಹೇಳಿರೋ ಹಾಗೆ ಇವತ್ತಿಗೆ 1680 ವರ್ಷಗಳ ಹಿಂದೆ ಮಯೂರವರ್ಮನಿಗೆ ಪಟ್ಟಾಭಿಷೇಕ ಆಗುತ್ತೆ. ಅಲ್ಲಿಂದ ನಮ್ಮ ಕನ್ನಡ ಯುಗ ಶುರುವಾಗುತ್ತೆ. ಯಾರು ಈ ಮಯೂರವರ್ಮ? ಏನಿದು ಕದಂಬ ವಂಶ? ಕದಂಬ ವಂಶ ಅಂದರೆ ಈಗ ಮಯೂರ ಇರ್ತಾನಲ್ವ, ಮಯೂರ ಬನವಾಸಿಯವನು. ಅವನು ಪ್ರತ್ಯೇಕವಾಗಿ ವಿದ್ಯಾಭ್ಯಾಸ ಮಾಡಲಿಕ್ಕಂತ ಕಂಚಿಯ ಪಲ್ಲವರ ಬಳಿ ವಿದ್ಯಾಭ್ಯಾಸಕ್ಕಂತ ಹೋಗ್ತಾನೆ. ಅಲ್ಲಿ ಅವನಿಗೆ ಅವಮಾನಗಳು ಉಂಟಾಗುತ್ತೆ. ಆ ಅವಮಾನಗಳು ಉಂಟಾಗಿದ್ದನ್ನು ನೋಡಿ ನಾನು ಯಾಕೆ ಒಂದು ಸಾಮ್ರಾಜ್ಯವನ್ನು ಕಟ್ಟಬಾರ್ದು, ನಾನು ಅವ್ರ ರೀತಿಯೇ ಒಂದು ರಾಜ್ಯವನ್ನು ಆಳ್ಬೇಕಂತ ಹೇಳಿ ಅವನು ಅಲ್ಲಿಂದ ಅವ್ರ ಮೇಲಿನ ಸೇಡಿಂದನೇ ಇಲ್ಲಿ ಬಂದುಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಒಂದು ರಾಜ ಮನೆತನವನ್ನು ಶುರು ಮಾಡ್ತಾನೆ, ರಾಜವಂಶವನ್ನು ಶುರು ಮಾಡ್ತಾನೆ. ಅಲ್ಲಿಂದ ನಮ್ಮ ಕನ್ನಡ ಶ್ರೀಮಂತಗೊಳ್ತಾ ಬಂತು. ಕನ್ನಡ ಲಿಪಿ, ಕನ್ನಡ ಭಾಷೆ ಇರ್ಬೋದು, ಅದು ಅಲ್ಲಿಂದ ಬಂತು. ಈ ಕದಂಬರ ಕಾಲ ಬಂದ್ಬಿಟ್ಟು 345ರಿಂದ 455, 455ರವರೆಗೂ ಈ ಕದಂಬ ರಾಜವಂಶಸ್ಥರು ಆಳ್ವಿಕೆಯನ್ನು ನಡೆಸ್ಕೊತ ಬಂದರು. ಅದರಲ್ಲೂ ಈ ಕದಂಬ ಅವಾಗಿಂದ ಕನ್ನಡ ಲಿಪಿಗಳನ್ನು ಬರೆಯೋದಿರ್ಬೋದು, ಕನ್ನಡವನ್ನು ಮಾತಾಡೋದಿರ್ಬೋದು, ಅದು ನಮಗೆ ಕನ್ನಡವನ್ನು ತಂದುಕೊಟ್ಟಂಥ ಒಬ್ಬ ದೊರೆ ನಮ್ಮ ಕದಂಬರ ಮಯೂರವರ್ಮ. ಕದಂಬ ಯಾಕೆ ಈ ವಂಶಕ್ಕೆ ಕದಂಬ ಅಂತ ಹೆಸರು ಬಂತಂದರೆ, ಮಯೂರ ಶರ್ಮ ಆಗಿರ್ತಾನೆ ವರ್ಮಗಿನ ಮುಂಚೆ. ಮಯೂರ ಶರ್ಮನ ಮನೆಯ ಪಕ್ಕದಲ್ಲಿ ಕದಂಬ ಎಂಬ ವೃಕ್ಷ ಇರುತ್ತೆ. ಅದಕ್ಕೋಸ್ಕರ ಅವರ ಮನೆತನದ ಹೆಸರು ಕೂಡ ಕದಂಬ, ಕದಂಬ ಮನೆತನ ಅಂತ ಇಡ್ತಾರೆ. ಇದು ಪ್ರತ್ಯೇಕವಾಗಿ ನೆಲೆಸಿದ್ದು ನಮ್ಮ ಕರ್ನಾಟಕದ ಬನವಾಸಿಯಲ್ಲಿ. ಬನವಾಸಿ ನಾವು ಸ್ಥಳವನ್ನು ನೋಡೇ ಇರ್ತೀವಿ, ಇಷ್ಟು ಸುಂದರವಾಗಿದೆ, ಸುಂದರವಾದ ಶಿಲ್ಪಕಲೆ, ಮತ್ತು ತುಂಬ ಕವಿವರೇಣ್ಯರೆಲ್ಲ ಹೋಗಿ ಅಲ್ಲಿ ಹೊಗಳಿದ್ದಾರೆ. ಮತ್ತು ಇಂಥ ಮಯೂರವರ್ಮನಿಗೆ ಪಟ್ಟಾಭಿಷೇಕವಾದ ದಿನವನ್ನು ನಾವೆಲ್ಲರೂ ಸ್ಮರಿಸ್ಕೊಳ್ಳೇಬೇಕು. ನಾವು ಇಲ್ಲಿನವರೆಗೂ ಇಷ್ಟು ಸುಮಧುರವಾಗಿ ಕನ್ನಡವನ್ನು ಮಾತಾಡ್ಕೊತ ಬಂದಿದ್ದೀವಿ ಅಂದರೆ ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಮಯೂರವರ್ಮ. ಅದಕ್ಕೋಸ್ಕರ ಇವತ್ತು ಎಲ್ಲ ಕಡೆಗಳಲ್ಲೂ ಕೂಡ ಈ ದಿನವನ್ನು ಆಚರಿಸ್ಕೊತ ಬರಬೇಕು. ನಮ್ಮ ಕನ್ನಡತನವನ್ನು ಮರಿತಿದ್ದೀವಿ ಕನ್ನಡಿಗರು, ಅದನ್ನು ನಾವು ಮರಿಬಾರ್ದು, ಅದನ್ನು ಮುಂದುವರಿಸ್ಕೊಂಡು ಹೋಗ್ಬೇಕನ್ನೋ ರೀತಿಯಲ್ಲಿ ಈ ದಿನವನ್ನು ಆಚರಣೆಯನ್ನು ಮಾಡಬೇಕು. ಮಯೂರವರ್ಮನನ್ನು ನೆನೆಯಬೇಕು, ಕದಂಬರನ್ನು ನೆನೆಯಬೇಕು, ಹಿಂದಿನ ಇತಿಹಾಸವನ್ನು ನೆನೆಸ್ಕೊಂಡು ನಾವು ಮುಂದಿನ ಪೀಳಿಗೆಗೆ ಹೇಗೆ ನಾವು ಕನ್ನಡವನ್ನು ಬಳುವಳಿಯಾಗಿ ಕೊಡಬೇಕನ್ನೋದನ್ನು ಯೋಚನೆ ಮಾಡಿಕೊಂಡು ನಾವು ಕನ್ನಡವನ್ನು ಉಳಿಸ್ಬೇಕು, ಬೆಳೆಸಬೇಕು.
ಧನ್ಯವಾದಗಳು. ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ, ಜೈ ಕರ್ನಾಟಕ. ಆರಂ ಕುಶವೆಟ್ಟಡಂ ನೆನವುದೆನ್ನ ಮನಂ ಬನವಾಸಿ ದೇಶಮಂ ಹಿಂಗಂತ ನಮ್ಮ ಆದಿಕವಿ ಪಂಪ ನೆನೆಸ್ತಾನೆ ಈ ಸಾಮ್ರಾಜ್ಯವನ್ನು. ಮತ್ತು ಇನ್ನು ಮಿಕ್ಕಿದಂಥ ಕವಿಗಳು ಕೂಡ ನಮ್ಮ ಕದಂಬರ ಬಗ್ಗೆ, ಬನವಾಸಿ ದೇಶದ ಬಗ್ಗೆ ತುಂಬ ಮಾಹಿತಿಯನ್ನು ಕೊಡ್ತಾರೆ ಮತ್ತು ಅದನ್ನು ಹಾಡಿ ಹೊಗಳುತ್ತಾರೆ. ಧನ್ಯವಾದಗಳು.